ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ತ್ರಿಚಂಡಿ ಮಹಾರಾಜರ ನೇತೃತ್ವದಲ್ಲಿ ನಾವು ಈಗಾಗಲೇ ಪದಾಧಿಕಾರಿಗಳೆಲ್ಲ ಸೆಲೆಕ್ಟ್ ಮಾಡಿದ್ದೀವಿ. ರಾಜ್ಯಾಧ್ಯಕ್ಷರಾಗಿ ಸುರೇಂದ್ರ ಅವರನ್ನು ಸೆಲೆಕ್ಟ್ ಮಾಡಿದ್ದೀವಿ. ಮತ್ತೆ ಮುಂದಿನ ದಿನಗಳಲ್ಲಿ ಹಿಂದುತ್ವದ ಬಗ್ಗೆ ಹೋರಾಟ ಮಾಡಲಿಕ್ಕೆ ರಾಜ್ಯಾದ್ಯಂತ ಒಳ್ಳೊಳ್ಳೆ ಕಾರ್ಯಕರ್ತರನ್ನ ಹುಡುಕಿ ಇನ್ನು ಮಾಡಬೇಕಂತೆ. ಮುಂಚೆಲ್ಲ ಹಿಂದೂ ಮಹಾಸಭಾ ಬೇರೆ ಬೇರೆ ಹೆಸರಲ್ಲಿ ಇತ್ತು, ಅದೆಲ್ಲ ಒಡೆದು ಒಡೆದು ಹೋಗಿ ಈಗ ಒಂದು ಅಖಿಲ ಭಾರತ ಹಿಂದೂ ಮಹಾಸಭಾ ರಾಷ್ಟ್ರೀಯ ಅಧ್ಯಕ್ಷರಾದ ತ್ರಿಚಂಡಿ ಮಹಾರಾಜರ ನೇತೃತ್ವದಲ್ಲಿ ನಡೀತಿದೆ. ಬೆಂಗಳೂರು.
ಬೆಂಗಳೂರಲ್ಲಿ.
ಈಗ ಮಂಗಳೂರಲ್ಲಿ ಆಫೀಸ್ ಮಾಡಲಿಕ್ಕೆ ಉಂಟು, ಹುಡುಕ್ತಿದ್ದೀವಿ. ಆಗಿದೆ, ಕೆಲವರದ್ದು ಆಗಿದೆ, ಕೆಲವರದ್ದು ಆಗ್ಲಿಕ್ಕೆ ಉಂಟು. ಅದು ಬೆಂಗಳೂರಲ್ಲಿ ದೊಡ್ಡ ಕಾರ್ಯಕ್ರಮ ಮಾಡ್ತಿದ್ದೀವಿ ಮುಂದಿನ ದಿನ.
ಮಂಗಳೂರಲ್ಲಿ.
ಮಂಗಳೂರಲ್ಲಿ ಸಹ ಏಪ್ರಿಲ್ ಒಂದು ಪ್ರೋಗ್ರಾಮ್ ಮಾಡ್ತೀವಿ ಅಂತ ಮಾತುಕತೆ ಆಗ್ತಾ ಉಂಟು.
ಇವತ್ತು ಪತ್ರಿಕಾಗೋಷ್ಠಿ ಮಾಡಿರೋ ಉದ್ದೇಶ?
ಪದಾಧಿಕಾರಿಗಳ ಪದಗ್ರಹಣ, ಅಧ್ಯಕ್ಷರನ್ನು ಇದು ಮಾಡಿದ್ದೀವಿ, ಅದೇ ಉದ್ದೇಶ. ಮತ್ತೆ ಏನು ಉದ್ದೇಶ?
ಅಧ್ಯಕ್ಷರ ಹೆಸರು?
ಸುರೇಂದ್ರ ಬಾಬು BS.
Surendra
Babu BS.
ಎಲ್ಲರದ್ದು ಪರಿಚಯ ಮಾಡಿ.
ಒಬ್ಬರೇ ಹೇಳಿ, ಒಬ್ಬರೇ ಹೇಳಿ.
ನನ್ನ ಹೆಸರು ರಾಜೇಶ್ ಪೂಜಾರಿ, ರಾಜ್ಯ ಪ್ರಭಾರಿ.
ಉಳಿದವರು ಸಹ ನೀವೇ ಹೇಳಿ ಸರ್.
ಹೇಳಿ, ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಶಂಕರ್ ಅಂತ.
ಮೋಹನ್ ಕುಮಾರ್ ಅಂತ.
ಅದಲ್ಲ, ರಾಜ್ಯ ಉಪಾಧ್ಯಕ್ಷರು.
ಹೇಳಿ.
ಹೇಳಿ ಸರ್, ನಿಮ್ಮ ಹೆಸರು?
ಮೋಹನ್ ಕುಮಾರ್ ಅಂತ, ರಾಜ್ಯ ಉಪಾಧ್ಯಕ್ಷ.
ಅಖಿಲ ಭಾರತ ಹಿಂದೂ ಮಹಾಸಭಾ.
ಅಖಿಲ ಭಾರತ ಹಿಂದೂ ಮಹಾಸಭಾ.
ಸೌಮ್ಯ, ಅಖಿಲ ಭಾರತ ಹಿಂದೂ ಮಹಾಸಭಾ ರಾಜ್ಯಾಧ್ಯಕ್ಷರು, ಮಹಿಳಾ ಘಟಕ.
ಲಾಸ್ಟ್ ಅವರ ಹೆಸರು ಏನು ಹೇಳಿದ್ರಿ? ದಿನೇಶ್.
ದಿನೇಶ್ ಟಿಜೆ, ಬೆಂಗಳೂರು.
ಈಗ ನೋಡಿ, ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ನಮ್ಮ ಪ್ರಕಾರ ಏನು ಅಂತ ಹೇಳಿದ್ರೆ ಒಂದೇ ನಾಣ್ಯದ ಎರಡು ಮುಖಗಳಿದ್ದಾಗೆ. ಎರಡು ಕೂಡ ಜಾತ್ಯತೀತ ಸಿದ್ಧಾಂತವನ್ನೇ ಫಾಲೋ ಮಾಡ್ತಾ ಇದೆ ಇವತ್ತಿನ ದಿನಗಳಲ್ಲಿ. ಈಗ ಸರ್ಕಾರ ಬರಬೇಕು ಅಥವಾ ಅವರ ಸ್ಥಾನಮಾನಗಳನ್ನ ಉಳಿಸ್ಕೋಬೇಕಾದ್ರೆ ಯಾವ ರೀತಿ ಕಾಂಪ್ರಮೈಸಿಗೂ ಹೋಗಿದ್ದಾರೆ. ಆದ್ರೆ ಅಖಿಲ ಭಾರತ ಹಿಂದೂ ಮಹಾಸಭಾನ ಯಾಕೆ ಹಿಂದೂ ಸಮಾಜಕ್ಕೆ ಬೇಕು ಅಂತ ಹೇಳಿದ್ರೆ, ವಿಶ್ವದ ಸರ್ವಪ್ರಥಮ ಹಾಗೂ ಏಕಮಾತ್ರ ರಾಜಕೀಯ ಪಕ್ಷ ಹಾಗೂ ಸಂಘಟನೆ ಯಾವುದು ಅಂತ ಕೇಳಿದ್ರೆ ಅದು ಅಖಿಲ ಭಾರತ ಹಿಂದೂ ಮಹಾಸಭಾ. ಈಗ ಎಲ್ಲರ ತಲೆಯಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ 100 ವರ್ಷ ಆಗ್ತದೆ ಅಂತ ಇದೆ. ಬಟ್ ಆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅನ್ನೋದು ಹೇಗೆ ಹುಡ್ಕೊಳ್ತು ಅಂತ ಹೇಳಿದ್ರೆ, ಅದರ ಸ್ಥಾಪಕಾಧ್ಯಕ್ಷರಾದಂಥ ಕೇಶವರಾವ್ ಬಲರಾಮ್ ಹೆಗ್ಡೆವಾರ್ ಅವರು ಅಖಿಲ ಭಾರತ ಹಿಂದೂ ಮಹಾಸಭಾದ ರಾಷ್ಟ್ರೀಯ ಉಪಾಧ್ಯಕ್ಷರಾಗಿದ್ರು. ಸೊ ಸಾವರ್ಕರ್ ಅವರ ಮಾತಿನ ಇದ ಬೆನ್ನಲ್ಲೇ ಹಿಂದುತ್ವಕ್ಕೊಂದು ಸಂಘಟನೆ ಬೇಕು, ಅಂದ್ರೆ ಯುವಕರನ್ನು ಹಾಗಿರ್ಲಿ ಜನಗಳನ್ನು ಒಂದು ಸಂಘಟನೆಗೊಳಿಸ್ಬೇಕು ಅಂತ ಹೇಳೋ ಕಾರಣಕ್ಕೋಸ್ಕರ ಅದನ್ನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವಾಗಿ ಮಾರ್ಪಾಡು ಮಾಡಿದ್ರು. ಅದಾದ್ಮೇಲೆ ಅದರಿಂದಾಗಿ ಗಾಂಧೀಜಿ ಹತ್ಯೆ ಆದ್ಮೇಲೆ ನಾಥುರಾಮ್ ಗೋಡ್ಸೆ ಜಿ ಅವರು ನಮ್ಮ ಪಕ್ಷದವರು ಅಂತ ಹೇಳುವ ಕಾರಣಕ್ಕೋಸ್ಕರ ನಮ್ಮ ಮೇಲೆ ಬ್ಯಾನ್ ಬಂತು. ಸೊ ಹಾಗಾಗಿ ಆ ಬ್ಯಾನ್ ನಿಂದಾಗಿ ಹಿಂದೂ ಮಹಾಸಭಾ ಹಿಂದುಳಿತಾನೆ ಬಂತು. ಅಕಸ್ಮಾತ್ ಅವತ್ತು ಬೇರೆಯವರು ಅಥವಾ ಬೇರೆ ಯಾರಾದ್ರೂ ಅದನ್ನು ಒಪ್ಕೊಳ್ತಾ ಇದ್ರೆ, ನಾವು ಒಪ್ಕೊಂಡಿದ್ದೇವೆ ನಾಥುರಾಮ್ ಗೋಡ್ಸೆ ಅವರು ನಮ್ಮವರು ಅಂತ, ಸಾವರ್ಕರ್ ಅವರು ನಮ್ಮವರು, ನಾಥುರಾಮ್ ಗೋಡ್ಸೆ ಜಿ ನಮ್ಮವರು ಅಂತ ಹೇಳಿ. ಅವತ್ತು ಸಾವರ್ಕರ್ ಜಿ ಅವರು ಒಂದು ಮಾತು ಹೇಳಿದ್ರು, ಇವತ್ತು ಯಾರನ್ನ ದೇಶ ದ್ರೋಹಿ ಅಂತ ಕರೀತಿದ್ದಾರೋ ಮುಂದೊಂದು ಪೀಳಿಗೆಯಲ್ಲಿ ಅದೇ ವ್ಯಕ್ತಿಯನ್ನು ಪೂಜಿಸುವ ದಿನ ಬರ್ತದೆ ಅಂತ. ಇವತ್ತು ನಿಮ್ಮೆಲ್ರಿಗೂ ಗೊತ್ತು, ಎಲ್ಲ ಕಡೆ ನೋಡ್ತಾ ಇದ್ದಾರೆ. ಇವತ್ತು ಯೂತ್ಸಿಗೆ ಫ್ಯಾನ್ ಫಾಲೋವಿಂಗ್ ಯಾರು ಅಂತ ಕೇಳಿದ್ರೆ ನಾಥುರಾಮ್ ಗೋಡ್ಸೆ ಜಿ ಅವರು. ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಈಗ ನೋಡಿ, ಸೊ ರಾಜಕೀಯವಾಗಿ ಹಿಂದೂ ನಮಗೆ ಅಂತ ಹಿಂದೂ ರಾಷ್ಟ್ರ ಅಂತ ಹೇಳಿ ಆದ್ಮೇಲೆ ಅಲ್ಲಿ ಅದನ್ನು ಆಳುವವನು, ಈಗ ನೋಡಿ ಎಲ್ಲಾ ಧರ್ಮಗಳಿಗೆ ಒಂದೊಂದು ಪ್ರತ್ಯೇಕ ರಾಜ್ಯ ಇದೆ, ಇದರ ಸಂಪ್ರದಾಯ ನಿಂತಿರುವುದೇ ಹಿಂದೂ ಸಂಪ್ರದಾಯದ ಮೇಲೆ. ಸೊ ನಮಗೆ ಅಂತ ಉಳಿದಿರೋದು ಇದು ಒಂದೇನೆ. ಹಾಗಂತ ಹೇಳಿ ನಾವು ಅನ್ಯ ಧರ್ಮೀಯರ ವಿರೋಧಗಳಲ್ಲ, ನಮ್ಮ ಧರ್ಮದ ವಿರುದ್ಧವಾಗಿ ಯಾರು ಮಾತಾಡ್ತಾರೋ ಅದು ಹಿಂದೂಗಳಲ್ಲಿದ್ದವರು ಕೆಲವರು ಕೂಡ ಅವರವರ ರಾಜಕೀಯ ಸ್ವಾರ್ಥಕ್ಕೋಸ್ಕರ ಅವರವರ ಲಾಭಕ್ಕೋಸ್ಕರ ಮಾತಾಡ್ತಾರೆ, ಅಂತ ಅವರನ್ನು ಕೂಡ ಹಿಂದೂ ಮಹಾಸಭಾ ವಿರೋಧ ಮಾಡ್ತಾನೆ ಬಂದಿದೆ. ಸೊ ಹಾಗಾಗಿ ನಾನು ನಿಮ್ಮ ಮೂಲಕ ಜನಗಳಿಗೆ ಕೇಳೋದು ಒಂದೇ, ನಾಳೆ ಹಿಂದೂಗಳಿಗೋಸ್ಕರ ಇರುವಂತ ಒಂದು ಏಕಮಾತ್ರ ಹಿಂದುತ್ವವೇ ಬೇಕು. ನಮ್ಮದ್ರಲ್ಲಿ ಯಾವುದೇ ರೀತಿಯ ಮೋರ್ಚಾಗಳಿಲ್ಲ, ಯಾವುದೇ ರೀತಿಯ ಧರ್ಮಾಧಾರಿತ ಬೇರೆ ಧರ್ಮದವರಿಗೆ ಪ್ರವೇಶನೂ ಇಲ್ಲ. ಸನಾತನ ಹಿಂದೂ ಧರ್ಮವನ್ನು ಕಟ್ಟರವಾದವನ್ನು ಯಾರು ಪ್ರತಿಪಾದಿಸ್ತಾರೆ ಅಂತ ಒಂದು ಪಕ್ಷ ಅಖಿಲ ಭಾರತ ಹಿಂದೂ ಮಹಾಸಭಾ.
ನಿಮ್ಮ ಹೆಸರು ಏನು ಹೇಳಿದ್ರೆ?
ಪುನೀತ್ ಸುವರ್ಣ.
ಪುನೀತ್ ಸುವರ್ಣ.